ಸಿದ್ದು, ನೀನೇನೇ ಹೇಳು, ಆ ನನ್ನ ಮಗ ವಲ್ಲಭನ್ ಕತೆನ ಇಷ್ಟು ಬೇಗ ಮುಗಿಸ್ತೀವಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಮುಹೂರ್ತ ಇಟ್ಟಿದ್ಯಾರು ಹೇಳು? ಈ ಸಿದ್ದು. ಈ ಸಿದ್ದು ಒಂದ್ಸಲ ಟಾರ್ಗೆಟ್ ಮಾಡಾದ್ಮೇಲೆ ಅದ್ ಎಂತ ಬೇಟೆ ಆದ್ರೂ ಬಲಿಯಾಗ್ಬೇಕು.
ಸಿದ್ದು, ನಿನ್ ಕತೆ ಮುಗೀತು. ಆ ವಲ್ಲಭ ನಿನ್ ಮುಗ್ಸೋದಿಕ್ಕೆ ಹುಡುಗರನ್ನೆಲ್ಲ ಕರ್ಕೊಂಡ್ ಬಂದಿದ್ದಾನೆ.
ಬುದ್ಧಿವಂತೆ, ಗುಣವಂತೆ, ಸಂಸ್ಕಾರವಂತೆ, ಚಿನುಕುರುಳಿ, ಈ ಎಲ್ಲಾ ಪದಗಳು ಹೋಲು ಅಂತ ಸೊಸೆ ಅವಳು.
ಯಾರ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ಅದು ಇಷ್ಟೊಂದು ಹೊಗಳ್ಕೊಂಡು?
ಅದು ಅದು ಇನ್ಯಾರ ಬಗ್ಗೆ ಇಂದ್ರ, ನಾವಿಬ್ರು ನಿನ್ ಬಗ್ಗೆನೆ ಮಾತಾಡ್ತಿದ್ವಿ.
ಮತ್ತೆ ಬುದ್ಧಿವಂತೆ, ಗುಣವಂತೆ, ಸಂಸ್ಕಾರವಂತೆ, ಅದೇನೋ ಇನ್ನೊಂದ್ ಹೇಳಿದ್ರಲ್ಲ, ಆ ಹಾ, ಚಿನ್ಕುರುಳಿ ಅಂತೆಲ್ಲ ಹೇಳ್ತಾ ಇದ್ರಿ.
ಹೌದು, ನಿನಗ್ ಬುದ್ಧಿ ಇಲ್ವಾ? ಬೇಕಾದಷ್ಟಿದೆ, ಅದಕ್ಕೆ ನಿನ್ನ ಬುದ್ಧಿವಂತೆ ಅಂದಿದ್ದು. ನಿನಗ್ ಒಳ್ಳೆ ಗುಣನೇ ಇಲ್ವಾ? ತುಂಬಿ ತುಳುಕ್ತಿದೆ, ಅದಕ್ಕೆ ನಿನ್ನ ಗುಣವಂತೆ ಅಂದಿದ್ದು. ನಿನಗ್ ಸ್ವಲ್ಪ ಆದ್ರೂ ಸಂಸ್ಕಾರನೇ ಇಲ್ವಾ? ನಿನ್ನಂತ ಸಂಸ್ಕಾರವಂತೆನ ನಾನು ಇಲ್ಲಿವರೆಗೂ ನೋಡೇ ಇಲ್ಲ.
ಅಕ್ಕ, ನೀವ್ ಹೀಗ್ ನನ್ನ ಹೊಗಳ್ತಿದ್ರೆ ನನಗೆ ಆಕಾಶದಲ್ಲಿ ತೇಲಾಡ್ತಿರೋ ಹಾಗಾಗ್ತಿದೆ. ಆದ್ರೆ ಯಾವತ್ತೂ ಆಗ್ದಿರೋದ್ ಇವತ್ತಾಗ್ತಿದ್ಯಲ್ಲ, ಅದಕ್ಕೆ ನನಗ್ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ.
ಏನಿಂದ್ರ ನೀನ್ ಹೀಗೆಲ್ಲ ಹೇಳ್ಬಿಟ್ಟೆ? ನೀನು ನನ್ ಬಗ್ಗೆ ನಿನ್ ಮನ್ಸಲ್ಲಿ ಏನ್ ಅನ್ಕೊಂಡಿದ್ಯೋ ನನಗ್ ಗೊತ್ತಿಲ್ಲ, ಆದ್ರೆ ನಾನಂತೂ ನಿನ್ನ ನನ್ ಒಡ ಹುಟ್ಟಿದ ತಂಗಿ ಅಂತ ಅನ್ಕೊಂಡಿದ್ದೀನಿ. ಇಂದ್ರ, ಸಾರಿ, ನೀನ್ ಇಲ್ದೇ ಇರುವಾಗ ಕದ್ದು ಮುಚ್ಚಿ ಅತ್ತೆ ಹತ್ರ ನಿನ್ ಬಗ್ಗೆ ಮಾತಾಡ್ತಿದ್ದೆ, ನನ್ನನ್ನು ಕ್ಷಮಿಸ್ಬಿಡು.
ಅಯ್ಯೋ ಅಕ್ಕ, ಪರವಾಗಿಲ್ಲ, ಇದಕ್ಕೆಲ್ಲ ಕ್ಷಮೆ ಯಾಕೆ ಕೇಳ್ತಾ ಇದ್ದೀರಾ? ಆದ್ರೆ ಒಂದೇ ಒಂದು, ಇನ್ಮೇಲೆ ನೀವು ನನ್ನ ಹೊಗಳ್ಬೇಕು ಅಂದ್ರೆ ನನಗ್ ಮುಂಚೆನೆ ಹೇಳಿ. ನಾನೇನಾದ್ರೂ ಕುರುಕ್ತೀನಿ ತಗೊಂಬಂದು ಕುತ್ಕೋ ತಿಂತಾ ಇರ್ತೀನಿ, ನೀವ್ ನನ್ನ ದಿನ ಪೂರ್ತಿ ಹೊಗಳ್ತಾ ಇರ್ಬೋದು, ಸರಿನಾ?
ಸರಿನಮ್ಮ.
ಹಾಯ್ ರಕ್ಷಾ. ಹಾಯ್ ಮೀನಮ್ಮ.
ಯಾಕ್ ಲೇಟು? ಹೊತ್ತು ಗೊತ್ತು ಇಲ್ವಾ ರಕ್ಷಾ ನಿನ್ಗೆ?
ಅಯ್ಯ, ಅದಕ್ಕೆ ನಾನೆಲ್ ಲೇಟು?
ನಿನ್ಗಲ್ಲ, ಈ ಪ್ರಶ್ನೆ ನಿನ್ ಪಕ್ಕದಲ್ಲಿ ನಿಂತಿದಾರಲ್ಲ ಅವರಿಗೆ.
ಲೇಟ್ ಎಲ್ಲ ಆಯ್ತು, ಡೈಲಿ ಬರೋ ಟೈಮ್ಗೆ ಬಂದಿದ್ದೀನಲ್ಲ. ರಕ್ಷಾ,
ಹೋ, ಹಾಗಾದ್ರೆ ನಾನ್ ಜಗಳ ಆಡ್ಬೇಕು ಅಂತ ನಿನ್ನ ಲೇಟ್ ಅಂತಿದ್ದೀನ ರಕ್ಷಾ?
ಇದು ಜಗಳ ಅಲ್ದೆ ಮತ್ತಿನ್ನೇನು? ಕೆಲಸದಿಂದ ಬಂದಿರೋ ಗಂಡನ ಸುಸ್ತಾಗಿದ್ಯಾ, ನೀರ್ ಬೇಕಾ, ಕಾಫಿ ಬೇಕಾ ಅಂತ ಸತ್ಕಾರ ಮಾಡ್ಬೇಕು. ಹೀಗೆ ಬೈದು ಮೂಡಾಕ್ ಮಾಡೋದಲ್ಲ. ರಕ್ಷಾ, ನಿನಗೆ ಹೇಳ್ತಿರೋದು ಗೊತ್ತಾಗಲ್ಲ ನಿನ್ಗೆ?
ಹೌದೌದು, ನಿನಗ್ ಮಾತ್ರ ಮೂಡಿರೋದು, ಅದಕ್ ಮಾತ್ರ ಆನ್ ಆಫ್ ಬಟನ್ ಇರೋದು, ನಮ್ಗೇನಿರಲ್ವಾ?
ಈಗಂತದ್ದೇನಾಯ್ತು ಅಂತ ಈಗ ಕೂಗಾಡ್ತಿದ್ಯಾ ರಕ್ಷಾ ನೀನು? ನೀನ್ ಮಾಡ್ತಾರ ತಪ್ಪು.
ಹೌದು ರಕ್ಷಾ, ನಾನ್ ಮಾಡ್ತಿರೋ ತಪ್ಪೆ. ನನ್ ಗಂಡನ್ ನೋಡ್ಬೇಕು, ಒಂದ್ಸತಿ ನಾಲ್ಕು ಮಾತಾಡ್ಬೇಕು, ಸಮಯ ಕಳಿಬೇಕು ಅಂತ ಅನ್ಕೋತಿದ್ದೀನಲ್ಲ, ನನ್ ತಪ್ಪೆ.
ಏನ್ ಹೆಂಗಸ್ರಿಗೆ ಮಾತ್ರ ಆಸೆ ಇರೋದಾ? ಗಂಡ್ಮಕ್ಳಿಗೆ ಆಸೆ ಇರಲ್ವಾ? ನೀನ್ ಮಾಡ್ತಾರ ತಪ್ಪು ರಕ್ಷಾ.
ಅಷ್ಟ್ ಆಸೆ ಇದ್ರೆ ಕತ್ಲಿಗ್ ಮುಂಚೆ ಬೇಗ ಮನೆಗ್ ಬರ್ಬೇಕು ರಕ್ಷಾ.
ಕತ್ಲಕ್ ಮುಂಚೆ ಮನೆ ಸ್ಕೂಲ್ ಮಗು ಅಲ್ಲ ರಕ್ಷಾ.
ದಿನ ಪೂರ್ತಿ ಕಾಯ್ಕೊಂಡ್ ಕೂಡಕ್ಕೆ ನನ್ನ ಶಬ್ರಿ ಅಲ್ಲ ರಕ್ಷಾ.
ರಕ್ಷಾ
ಸಾಕು, ಇನ್ ಮುಂದೆ ನನ್ ಜೊತೆ ಮಾತಾಡ್ಬೇಡ ರಕ್ಷಾ. ಇದೇ ನನ್ ಕೊನೆ ಮಾತು. ನನ್ ನಿರ್ಧಾರ ಬದ್ಲಾಗಲ್ಲ. ಇನ್ ಮುಂದೆ ನನ್ ಜೊತೆ ಮಾತಾಡ್ಬೇಡ ಅಂದ್ರೆ ಮಾತಾಡ್ಬೇಡ ಅಷ್ಟೇ.
ರಕ್ಷಾ, ನನ್ ಮುದ್ದು ಬಂಗಾರ. ಅಯ್ಯಯ್ಯೋ, ಕೋಪ ಮಾಡ್ಕೊಬಿಟ್ಟಿದೆ. ಕೋಪ ಮಾಡ್ಕೊಂಡ್ರು ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತೀಯ ಗೊತ್ತಾ ರಕ್ಷಾ ನೀನು?
ಹೌದಾ ರಕ್ಷಾ, ನಾನು ಅಷ್ಟೊಂದು ಕ್ಯೂಟಾಗಿ ಕಾಣಿಸ್ತೀನಾ?
ಕೇಳ್ತೀಯಾ? ನಿನ್ ತರ ಕ್ಯೂಟ್ ಆಗಿರೋದು, ಬೆಲೆ ಬಾಳೋದು ನಮ್ ಇಡೀ ಗಿರಿಜಾ ಸ್ಟೋರ್ಸ್ ಎಲ್ಲ ಇಲ್ಲ.
ಇನ್ನು ಏನಾದ್ರು ಹೇಳು ರಕ್ಷಾ.
ದೇವರೇ
ಹೇಳಲೇ
ಇವಳು ಚಂದಿರನ ಕೊನೆ ಮಗಳೇ, ದೇವರೇ ಇವಳು ಇಂದಿರನ ಊರಿನವಳೆ.
ಹೇಳಲೇ.
ಅವಾಗಿಂದ ನೋಡ್ತಾ ಇದೀನಿ, ರಕ್ಷಾ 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 ಅಂತ ತಲೆ ತಿಂತಾ ಇದ್ದೀರಾ. ಅಪ್ಪ ಏನ್ ಹೇಳಿದ್ದಾರೆ? ರಕ್ಷಾ ನೀನ್ ಚೆನ್ನಾಗಿ ಓದ್ಬೇಕು, ಕಲೆಕ್ಟರ್ ಆಗ್ಬೇಕು ಅಂತ ತಾನೆ. ನೀವಿಬ್ರು ಇದೇ ತರ ಡಿಸ್ಟರ್ಬ್ ಮಾಡ್ತಾ ಇದ್ರೆ ಈ ರಕ್ಷಾ, the great ರಕ್ಷಾ ಓದೋದ್ ಯಾವಾಗ, ಕಲೆಕ್ಟರ್ ಆಗೋದ್ ಯಾವಾಗ?
ಅಲ್ಲ, ಚಾಕ್ಲೇಟ್ ತಿಂತ ಇಲ್ವ ಅಂತ ಅನ್ಕೊಂಡಿದ್ದೆ. ಕಲೆಕ್ಟರ್ ಹತ್ರ.
ವಲ್ಲಭ, ಓದ್ಕೊಂಡಿದ್ಯಲ್ವಾ ಚೆನ್ನಾಗಿ? ಎಕ್ಸಾಮಿಗೆ ರೆಡಿ ಇದೆಯಾ?
ಏನೋ ಅದಕ್ಕೆ ಎಷ್ಟೇ ಓದಿದ್ರು ಪ್ರಿನ್ಸಿಪಲ್ ಬಿಡ್ತಾರೆ ಅನ್ನೋದೇ ಡೌಟು ನನಗೆ.
ಯಾಕ್ ಬಿಡಲ್ಲ, ಅಣ್ಣಂದಿರ್ ಜೊತೆಗೆ ಬರ್ತಿದಾರಲ್ವಾ, ಅವರೆಲ್ಲ ನೋಡ್ಕೋತಾರೆ, ಎಲ್ಲ ಸರಿ ಹೋಗುತ್ತೆ. ನೀನು ಎಕ್ಸಾಮ್ ಬಗ್ಗೆ ಮಾತ್ರ ತಲೆ ಕೆಡಿಸ್ಕೋಬೇಕು.
ಹ್ಮ್, ಈಗ ತಗೋ ಇದನ್ನ.
ಇದೇನು?
ಮೊಸರು ಸಕ್ಕರೆ, ಇದನ್ ತಿಂದ್ರೆ ಹೊಟ್ಟೆಗೂ ತಂಪು ಮನ್ಸಿಗೂ ತಂಪು. ತಗೋ. ನಗೋಕ್ ಬರಲ್ವಾ ನಿನ್ಗೆ? ಎಲ್ಲಿ ನಗು ಒಂದ್ಸಲ? ಗುಡ್ ಬಾಯ್.
ಸರಿ ಹೊರಡೋಣ.
ಅಣ್ಣ ಒಂದು ನಿಮಿಷ, ನನ್ಗೆ ಯಾಕೋ ನೀವಿಬ್ರು ರಿಸ್ಕ್ ತಗೊಳ್ತಿದ್ದೀರಾ ಅಂತ ಅನಿಸ್ತಿದೆ. ನೀವಿಬ್ರು ಇಲ್ಲೇ ಇದ್ಬಿಡಿ.
ವಲ್ಲಭ, ಏನೋ ಹೇಳ್ತಿದ್ಯಾ? ಚಿಕ್ಕ ವಯಸ್ಸಿಂದ ನಮ್ಮಲ್ಲಿ ಯಾರಿಗೆ ಏನೇ ಸಮಸ್ಯೆ ಆದ್ರೂ ಒಬ್ರನ್ನೊಬ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಹೆಗ್ಲಿಗೆ ಹೆಗ್ಲು ಕೊಟ್ಟು ನಿಂತಿದ್ದೀವಿ. ಅಂಥದ್ರಲ್ಲಿ ಇಂಥ ಸಮಯದಲ್ಲಿ ನಿನ್ನನ್ನು ಒಬ್ಬಟ್ಟಿಯಾಗಿ ಬಿಡ್ತೀವೇನೋ?
ಒಳ್ಳೇದು ಅನ್ನೋದಾಗಿ ನಿಂತ್ರೆ ಅನ್ಯಾಯ ಅನ್ನೋದು ಓಡ್ ಹೋಗಿ ತಲೆ ಮರೆಸ್ಕೊಳತ್ತೆ ಅಂತ ತೋರ್ಸೋಣ ಚಿಕ್ಕು.
ಮೀನಾ, ನಾವಿನ್ನು ನೋಡ್ತೀವಿ.
ಒಳ್ಳೆ ಮಾಡ್ರನ್ ಬ್ರಹ್ಮ ವಿಷ್ಣು ಮಹೇಶ್ವರ ತರ ಕಾಣಿಸ್ತಿದ್ದೀರಾ. ಲೋಕ ಕಲ್ಯಾಣಕ್ಕೆ ಹೋಗ್ತಿದ್ದೀರಾ, ಜಯವಾಗಲಿ.
ಹ್ಮ್
ಮನೇಲಿ ಬೋರ್ ಆಗ್ತಾ ಇದೆ, ಶಾಪಿಂಗ್ ಕರ್ಕೊಂಡು ಹೋಗ್ತೀರಾ?
ಶಾಪಿಂಗ್ ತಾನೇ? ನಿನ್ ಗಂಡ ಸೂಪರ್ ಮಾರ್ಕೆಟ್ ಓನರ್ ಆಗಿರ್ಬೇಕಾದ್ರೆ ಶಾಪಿಂಗ್ ಆಗ್ತಿಲ್ಲ ಕೆಡ್ಸ್ಕೊತ್ಯಾ? ನಿನ್ಗೇನ್ ಬೇಕು ಹೇಳು, ಮನೆಗೆ ತರಿಸ್ತೀನಿ.
ಹಾ, ಒಂದ್ ಕೆಜಿ ಈರುಳ್ಳಿ, ಎರಡ್ ಕೆಜಿ ಟೊಮೆಟೊ ತರ್ಸಿ.
ಇದನ್ ತರೋದಿಕ್ಕೆ ಶಾಪಿಂಗ್ ಹೋಗ್ಬೇಕಾ?
ಕೂತು ಜಾಗದಲ್ಲೇ ತರ್ಸೋದನ್ನ ಯಾರಾದ್ರೂ ಶಾಪಿಂಗ್ ಅಂತಾರೇನ್ರಿ? ಮನೇಲೆ ಕೂತು ಕೂತು ಬೋರ್ ಆಗಿದೆ.
ಅವಳು ನೋಡಿ ಏನ್ ಅನ್ಕೊಂಡಿದ್ದಾಳೆ, ಎಲ್ಲ ನನ್ ಕರ್ಮ.
ಏ ಜ್ಯೋತಿ, ಏನೇ ಆಯ್ತು? ಯಾರನ್ನ ಬೈತಿದ್ಯಾ?
ನೋಡಮ್ಮ, ಜಸ್ಟ್ ಒಂದ್ ಟೆನ್ ಮಿನಿಟ್ಸ್ ಲೇಟ್ ಆಗಿದ್ದಕ್ಕೆ ಆ ಅಮ್ಮು ನನ್ನನ್ನೇ ಬಿಟ್ಟೋಗಿದ್ದಾಳೆ. ನಾನು ಇವಾಗ ಕಾಲೇಜಿಗೆ ಹೆಂಗ್ ಹೋಗ್ಲಿ?
ರೀ ನೋಡಿ, ಯಾವಾಗ ನೋಡಿದ್ರು ಅಮ್ಮು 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 ಅಂತಿರ್ತಾರಲ್ಲ, ನಿಮ್ಮ ಅಮ್ಮ ಮಾಡಿರೋ ಕೆಲ್ಸ ನೋಡಿ.
ಹೋಗ್ಲಿ ಬಿಡೆ, ಪಾಪ ಅವಳಿಗೆ ಕಾಲೇಜಲ್ಲಿ ಏನ್ ಅರ್ಜೆಂಟ್ ಇತ್ತ ಏನೋ, ಅದಕ್ಕೆ ಹೋಗಿರ್ತಾಳೆ. ಅದಕ್ಕೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ?
ಕೋಪ ಬರ್ದೆ ಇನ್ನೇನ್ರಿ, ಅವಳ ಮತ್ತೆ ಟೂ ವೀಲರ್ ಜಮ್ ಅಂತ ಹೋಗ್ಬೇಕು, ನನ್ ಮಗಳ್ ಮತ್ತೆ ನಡ್ಕೊಂಡ್ ಹೋಗ್ಬೇಕಾ?
ಅಪ್ಪ, ನಾನು ಹೋಗಿ ಬರ್ತೀನಿ.
ಏ ಶ್ರೀಕಂಠು, ಹೇಗಿದ್ರು ಕೆಲ್ಸದ ಮೇಲೆ ಆಚೆ ಹೋಗ್ತಿದ್ಯಾ ತಾನೆ, ಹೋಗೋ ದಾರಿಲಿ ಅವಳನ್ನ ಕಾಲೇಜಿಗೆ ಬಿಟ್ಟು ಹೋಗೋ.
ಆಗಲ್ಲಮ್ಮ, ದೊಡ್ಡಪ್ಪ ನನ್ಗೊಂದು ಮುಖ್ಯವಾದ ಕೆಲಸ ಕೊಟ್ಟಿದ್ದಾರೆ. ಅಷ್ಟಕ್ಕೂ ನಾನು ಹೋಗ್ತಿರೋದು ಪಶ್ಚಿಮದ ಕಡೆ, ಅವಳ ಕಾಲೇಜ್ ಇರೋದು ಪೂರ್ವದ ಕಡೆ. ದೊಡ್ಡಪ್ಪ ಹೇಳಿದ ಕೆಲಸ ಮಾಡಿಲ್ಲ ಅಂದ್ರೆ ನನಗ್ ಬೈತಾರೆ.
ಏಯ್, ನಿನ್ನ ನೀನ್ ಏನೋ ಅನ್ಕೊಂಡಿದ್ಯಾ? ನಿನ್ಗೆ ತಂಗಿ ಅಂದ್ರೆ ಅಷ್ಟು ತಾತ್ಸಾರನಾ? ತಂಗಿಗಿಂತ ನಿನಗೆ ದೊಡ್ಡಪ್ಪ ಹೇಳೋ ಕೆಲ್ಸನೇ ಮುಖ್ಯನಾ? ಸುಮ್ನೆ ಜ್ಯೋತಿನ್ ಕರ್ಕೊಂಡೋಗ್ ಕಾಲೇಜಲ್ಲಿ ಬಿಡು, ಆಮೇಲೆ ನೀನ್ ಎಲ್ಲಿಗಾದ್ರೂ ಹೋಗು.
ಸರಿ ಜ್ಯೋತಿ, ಬಾ ಹೋಗೋಣ.
ರೀ, ಬರ್ತಾ ಬರ್ತಾ ನಿಮ್ ಮಗ ಯಾರ್ಯಾರಿಗೋ ಆಗ್ತಾ ಇದ್ದಾನೆ. ನನಗಂತೂ ಇದೊಂಚೂರು ಇಷ್ಟ ಆಗ್ತಿಲ್ಲ. ಏನಾದ್ರೂ ಮಾಡಿ.
ನಾನೇನಾದ್ರೂ ಮಾಡೋದಿರ್ಲಿ, ಮೊದ್ಲು ನೀನ್ ಹೋಗಿ ಒಂದ್ ಲೋಟ ಕಾಫಿ ಮಾಡ್ಕೊಂಬಾ, ತುಂಬಾ ತಲೆ ನೋಯ್ತಿದೆ.
ಕಾಫಿ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ನನ್ನನ್ನ ಶಾಪಿಂಗ್ ಕರ್ಕೊಂಡು ಹೋಗಿ.
ಹಾ, ನೀನಂತೂ ಬಿಡಲ್ಲ ಅನ್ಸುತ್ತೆ. ಇರು, ಅಣ್ಣನಿಗೆ ಒಂದು ಮಾತು ಹೇಳ್ಬಿಟ್ಟು ಬಂದ್ಬಿಡ್ತೀನಿ.
ಎಲ್ಲ ನನ್ ಕರ್ಮ. ಈ ಮನೆ ಎರಡನೇ ಸೊಸೆ ಆಗಿದ್ದೀನಿ ಅನ್ನೋ ಕಾರಣಕ್ಕೆ ನನ್ನ ಮೂಲೆ ಗುಂಪಿದ್ದಾರೆ. ಒಂದ್ ಕಡೆ ನನ್ ಗಂಡ, ಇನ್ನೊಂದ್ ಕಡೆ ನನ್ ಮಗ. ಎಡಗೈ ಬಲ್ಗೈ ಬಂಟ ಆಗೋಗಿದ್ದಾರೆ. ಇದಕ್ಕೆಲ್ಲ ಒಂದ್ ಅಂತ್ಯ ಆಡ್ಬೇಕು.
ನೀವಿಬ್ರು ಬರೋದ್ರಿಂದ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ?
ಲೋ ವಲ್ಲಭ, ಪ್ರಿನ್ಸಿಪಲ್ ಪೇರೆಂಟ್ಸ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು ಅಂದ್ಯಲ್ಲೋ?
ಪೇರೆಂಟ್ಸ್ ಕರ್ಕೊಂಬನ್ನಿ ಅಂತ ಏನೋ ಹೇಳಿದ್ರು, ಆದ್ರೆ ಸ್ಪೆಸಿಫಿಕ್ ಆಗಿ ಬ್ರದರ್ಸ್ ಕರ್ಕೊಂಬನ್ನಿ ಅಂತ ಪ್ರಿನ್ಸಿಪಲ್ ಹೇಳಿರ್ಲಿಲ್ಲ. ಆಮೇಲೆ ಏನಾದ್ರು ಇದು ಅಪ್ಪಂಗೆ ಗೊತ್ತಾಗಿ ನನ್ನ ಜೊತೆ ನಿಮ್ಗೂ ಈ ಸಲ ಬೆಲ್ಟೋ ಹಗ್ಗನೋ.
ವಲ್ಲಭ, ನೀನ್ ಮನೆಗ್ ಬಂದು ಈ ತರ ಈ ತರ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದಾಗ ತಮ್ಮ ಅನ್ನೋ ಎಮೋಷನ್ ಇಟ್ಕೊಂಡು ಧೈರ್ಯ ಮಾಡಿ ಇಲ್ಲಿವರೆಗೂ ಬಂದಿದ್ದೀನಿ ಕಣೋ. ಈಗ ಅಪ್ಪನ ಹೆಸರು ಹೇಳಿ ಆ ಧೈರ್ಯನೆಲ್ಲ ಟುಸ್ ಪಟಕೆ ಮಾಡ್ಬಿಡ್ಬೇಡ ಕಣ.
ಚಿಕ್ಕು, ನೀ ಹೇಳ್ದಾಗೆ ಆಗತ್ತೆ ಅಂದ್ರೆ ಹಾಗೆ ಬಿಡ್ಲಿ. ಇಷ್ಟು ದಿನ ಅಪ್ಪನಿಂದ ಕಾಪಾಡೋದಕ್ಕೆ ನೀನ್ ನಮಗೋಸ್ಕರ ಏಟ್ ತಿಂತಿದ್ದೆ, ಇವತ್ತು ನಾವು ಇದೀವಿ. ಬೇಡದಿರೋ ಯೋಚನೆ ಬಿಟ್ಬಿಡು, ಅದೇನಾಗುತ್ತೋ ಆಗ್ಲಿ. ಬಾ ಹೋಗೋಣ.
ಸಿದ್ದು, ನೀನೇನೇ ಹೇಳು, ಆ ನನ್ನ ಮಗ ವಲ್ಲಭನ್ ಕತೆನ ಇಷ್ಟು ಬೇಗ ಮುಗಿಸ್ತೀವಿ ಅಂತ ನನಗೆ ಗೊತ್ತಿರ್ಲಿಲ್ಲ.
ಮೂರ್ತ ಇಟ್ಟಿದ್ಯಾರು ಹೇಳು? ಈ ಸಿದ್ದು. ಈ ಸಿದ್ದು ಒಂದ್ಸಲ ಟಾರ್ಗೆಟ್ ಮಾಡಾದ್ಮೇಲೆ ಅದ್ ಎಂತ ಬೇಟೆ ಆದ್ರೂ ಬಲಿಯಾಗ್ಬೇಕು.
ಸಿದ್ದು, ನಿನ್ ಕತೆ ಮುಗೀತು. ಆ ವಲ್ಲಭ ನಿನ್ ಮುಗ್ಸೋದಿಕ್ಕೆ ಹುಡುಗರೆಲ್ಲ ಕರ್ಕೊಂಡ್ ಬಂದಿದ್ದಾನೆ.
ಏನೋ ಮಾತಾಡ್ತಿದ್ಯಾ?
ಹ್ಞೂ, ಬೇಕಾರೆ ಅಲ್ಲಿ ನೋಡು.
ಸಸ್ಪೆಂಡ್ ಆಗಿ ಮನೇಲಿ ಕೂತ್ಕೋತಾನೆ ಅಂದ್ರೆ ಅಷ್ಟು ಬೇಗ ವಾಪಸ್ ಬಂದ್ಬಿಟ್ನಾ?
ಸಿದ್ದು, ಈಗ ನೀನ್ ಸಿಗಾಕೊಂಡ್ರೆ ಅಷ್ಟೇ ನಿನ್ ಕತೆ. ಮೊದ್ಲು ಇಲ್ಲಿಂದ ಎಸ್ಕೇಪ್ ಆಗು.
ಇಲ್ಲ, ಅವ್ರು ನಮ್ ಜೊತೆ ಗಲಾಟೆ ಮಾಡಕ್ ಬಂದಿಲ್ಲ, ಅವ್ರು ಬಂದಿರೋದು ಪ್ರಿನ್ಸಿಪಲ್ ನ ಮೀಟ್ ಮಾಡಕ್ಕೆ.
ಹಾಗಿದ್ರೆ ಬಿಡುಗುರು, ಪ್ರಾಬ್ಲಮ್ ಇಲ್ಲ ಅಲ್ವಾ?
ಏಯ್, ಪ್ರಾಬ್ಲಮ್ ಇಲ್ಲ ಅಂತ ಹೇಗೋ ಹೇಳ್ತ್ಯಾ? ಅವ್ರು ಪ್ರಿನ್ಸಿಪಲ್ ಹತ್ರ ಗಲಾಟೆ ಮಾಡಿದ್ರೆ ಅವ್ರು ಸಿ ಸಿ ಟಿವಿ ಚೆಕ್ ಮಾಡ್ತಾರೆ, ಆಮೇಲೆ ನೀನ್ ಸಿಗಾಕೊಳ್ತೀಯ, ಆಮೇಲೆ ನಮ್ಮೆಲ್ರ ವಿಷಯ ಆಚೆ ಬರುತ್ತೆ. ನೋಡು, ಅಮೂಲ್ಯನ ಪಟಾಯಿಸ್ಕೊಳಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಈ ವಿಷಯ ಅವಳಿಗೆ ಗೊತ್ತಾದ್ರೆ ಅವಳು ನನ್ನ ಲೈಫ್ ಲಾಂಗ್ ತಿರ್ಗಿ ನೋಡಲ್ಲ. ಏನಾದ್ರೂ ಮಾಡು, ಏನಾದ್ರೂ ಮಾಡು.
ಏನ್ ಮಾಡ್ಲಿ ಸಿದ್ದು?
ನೋಡು ಅಭಿ, ಅವ್ರು ಯಾವ್ದೇ ಕಾರಣಕ್ಕೂ ಪ್ರಿನ್ಸಿಪಲ್ನ ಮೀಟ್ ಮಾಡಬಾರ್ದು. ಅವ್ರು ಹಾಗೆ ಮನೆಗೆ ಹೋಗ್ಬೇಕು. ಆ ತರ ನೀನ್ ಮಾಡ್ಬೇಕು. ಇದೇ ನಾನು ನಿನ್ ಕೊಡ್ತಿರೋ ಟಾಸ್ಕ್. ಅದ್ ಏನ್ ಮಾಡ್ತೀಯೋ ಮಾಡು.
Don't worry Siddu, ಅವ್ರು ಬಂದಿರೋದ್ ಮೂರೇ ಜನ. ನಮ್ಮ ಹುಡುಗರು ಅವನ್ನ ಮಸಾಲ ಪಾಪಡ್ ಮಾಡಿ ತಿನ್ಕೊಂಡ್ಬಿಡ್ತಾರೆ. ಬಾಯ್ಸ್, ಲಡಾಯಿಸೋ ಟೈಮ್ ಬಂತು, ರೆಡಿನಾ?
ರೆಡಿ ಗುರು.
ನೋಡು, ಇದ್ರಲ್ಲಿ ಅಪ್ಪಿ ತಪ್ಪಿನೋ ನನ್ನ ಹೆಸರು ಬರಬಾರ್ದು.